Hi friends, welcome back to my YouTube channel. ಈಗ ಮಧ್ಯಾಹ್ನದ ಹೊತ್ತು ನಾನೀಗ ನವಣೆ ತಿಂತಾ ಇದ್ದೇನೆ ನೋಡಿ. ಇದರಲ್ಲಿ ನವಣೆ ಇದೆ, ಪಚ್ಚೆ ಹೆಸರಿದೆ, ತೊಗರಿಬೇಳೆ ಇದೆ, ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಮಾಡಿದ್ದು. ಇದು ಇವತ್ತು ನಮ್ಮ ಮಧ್ಯಾಹ್ನದ ಊಟ ನಂದು. ಬೆಳಗ್ಗೆದ್ದು ಡೈಲಿ ಯಾವತ್ತಿನ ಕೆಲಸ ಎಲ್ಲ ಮಾಡಿ, ಮಕ್ಕಳನ್ನು ಸ್ಕೂಲಿಗೆಲ್ಲ ಬಿಟ್ಟು, ಬ್ರೇಕ್ಫಾಸ್ಟ್ ಮಾಡಿ, ನಿದ್ದೆ ಮಾಡಿ ಈಗ ಎದ್ದದು. ಈಗ ಎದ್ದಾಗ ಅತ್ತೆಯವರು ನವಣೆ ಮಾಡಿಟ್ಟಿದ್ದರು. ನಾನು ಗಂಜಿ ಎಲ್ಲ ಮಕ್ಕಳಿಗೆಲ್ಲ ಬೇಕಾದ್ದು ಬೆಳಗ್ಗೆ ಅನ್ನ ಎಲ್ಲ ಮಾಡಿಟ್ಟಿರ್ತೇನೆ. ಅನ್ನ ಸಾರು ಎಲ್ಲ ಟಿಫಿನ್ಗೆ ತಗೊಂಡೋಗ್ಬೇಕಲ್ಲ, ಅದೆಲ್ಲ ಮಾಡಿಟ್ಟಿರ್ತೇನೆ. ಹಾಗೆ ಅಡುಗೆ ಕೋಣೆಯಲ್ಲಿ ಸೌಂಡ್ ಆಗ್ತಾ ಉಂಟು. ಅತ್ತೆ ಕೈಯಿಂದ ಪಾತ್ರೆ ಬಿದ್ದಿರಬೇಕು. ಸೊ ಹಾಗೆ ನವಣೆ ಇತ್ತು, ನವಣೆ ತಿನ್ನುವ ಅಂತೇಳಿ ಆಸೆ ಇತ್ತು, ಹಾಗೆ ನವಣೆ ತಿಂತಾ ಇದ್ದೇನೆ. ರಾತ್ರಿ ನಿದ್ದೆ ಬರೋದಿಲ್ಲ, ಯಾಕಂದರೆ ಚಳಿ, ಫ್ಯಾನ್ ಹಾಕಿದರೆ ಚಳಿ, ಫ್ಯಾನ್ ಆಫ್ ಮಾಡಿದರೆ ನುಸಿ. ಹಾಗೆ ಚಳಿಗೆ ಮಲಗಲಿಕ್ಕೂ ಆಗೋದಿಲ್ಲ, ಆಫ್ ಮಾಡಿದರೆ ನುಸಿ ಬರ್ತದೆ. ಹಾಗೆ ರಾತ್ರಿ ಮಲಗಲಿಕ್ಕೆ ಆಗೋದಿಲ್ಲ ನನಗೆ, ಅದಕ್ಕೆ ನಿದ್ದೆ ಬಂದು ಕೂಡಲಿಲ್ಲ, ಹಾಗೆ ನಿದ್ದೆ ಮಾಡಿದ್ದು. ಬರಲಿಕ್ಕೆ ಹೋದರು ನಮ್ಮ ಯಜಮಾನರು. ಮಳೆ ಸ್ಟಾರ್ಟ್ ಆಯಿತು ಎಲ್ಲ
ಹೌದು, ನೀನೆ. ಮತ್ತೆ ಹೋಗಿ ನೋಡಿದಾಗ ಅದು ಪೇಪರ್ ಡಿಸ್ಟ್ರಿಬ್ಯೂಷನ್ ಇತ್ತು.
I wasn't on the bus. ಅಪ್ಪ
ಈ ಹೊತ್ತಲ್ಲಿ ರೋಡು ಫುಲ್ ಬ್ಯುಸಿಯ ನೋಡಿ, ಎಲ್ಲ ವಾಹನ ವಾಹನ, ವೆಹಿಕಲ್ಸ್
ಉದಯವಾಣಿ ಫುಲ್. ಅಪ್ಪ ಫುಲ್ ಸ್ಟೈಲ್ ಆಗಿದ್ದಾರೆ.
ಆಲ್ವೇಸ್ ಟೈಮ್.
ಅಕ್ಕ ಅಕ್ಕ ಅಕ್ಕ, ಇವತ್ತು ಅಪ್ಪ ಉಂಟಲ್ಲ, ಬಸ್ಸಲ್ಲಿ ಹುಡುಕ್ತಾ ಇದ್ರು.
ಅಪ್ಪ ಫುಲ್ ಸ್ಟೈಲ್ ಆಗಿದ್ದಾರೆ. ಹಾಗೆ ಬಿಡು.
ನಾನೇ ಆಕ್ಚುಲಿ
ಎಷ್ಟು ಕೇಳಿ, ಸ್ವಲ್ಪ ಮುಂದೆ. ರಾಂಬೂಟಾನ್ ರಾಂಬೂಟಾನ್ ಎಷ್ಟು ಕೇಳಿ.
ನಮಸ್ಕಾರ. ಏತ ಹಾ ಕೊರ್ಲೆ. ಎಷ್ಟು ಬೇಕು?
ಕಾಲ್ ಕೆಜಿ ಎಲ್ಲಿಗೆ, ಯಾರಿಗೆ ಸಾಕಾಗುದು?
ಕಾಲು ಕೆಜಿ ಅಲ್ಲ, ಅರ್ಧ ಕೊಡಿ.
ಅರ್ಧ ನಿಂಗೆ.
ಒಳ್ಳೇದು ಒಳ್ಳೇದು ಕೊಡಿ.
ಸ್ವಲ್ಪ ಜಾಸ್ತಿ ಹಾಕಿ, ಒಳ್ಳೇದಾಕಿ.
ಗೊತ್ತಿತ್ತಲ್ಲ, ಯಾರು ಗೊತ್ತಿಲ್ಲ ಅಂತಿಲ್ಲ, ಒಬ್ರಲ್ಲಿ ಯಾರು ಗೊತ್ತಿಲ್ಲ.
Rambutan rambutan open ಮಾಡಿ.
ಈಗಿನದಲ್ಲ, ಅದು ಮೊದ್ಲಿದ್ದು. ಮಾವಿನ ಸೀಸನ್ ಖಾಲಿಯಾ?
ಮಾವಿನ ಮಿಡಿ ಹಣ್ಣಾಗಿ ಆಯ್ತಲ್ಲ.
ಒಂದು ಎಂತಾದ್ರು ಕೊಡಿ, ಕೀಯ ಎಂತಾದ್ರು ಉಂಟ ಶಾಂತ.
ಮಳೆ
ಇದಾಯ್ತಲ್ಲ. ಆ
ಓಪನ್ ಆಗ್ತಾ ಉಂಟು ಅಷ್ಟೇ.
ಇಲ್ಲ.
ತಿರುಗ್ಸು ತಿರುಗ್ಸು.
ನಾ ಮಾಡ್ಬೇಕಾ?
ಬೇಡ, ನಾನಿಲ್ಲ ಹೇಳುದು.
ಈಗ ಹೀಗೆ.
ಮತ್ತೆ ನಾನು ಆಗಿಂದ ಎಂತ ಮಾಡ್ತಾ ಇದ್ದು?
ಈಗ ಹೇಳಿ, ನೀನು ತಿರುಗಿಸ್ತಾ ಇದ್ದೀಯ, ಹೇಳಿ.
ಆ ಜಗ್ಗಿ.
ನಾ ಮಾಡ್ತೇನೆ.
ಎಲ್ಲ ಕಸ ಇದ್ರೊಳಗೆ ಇದ್ರೊಳಗೆ.
ನೋಡಿ ಚಿನ್ನ. ಈಗ ಬೇಗ ಚಿನ್ನ.
Twist it.
ಹ?
ಟ್ವಿಸ್ಟ್ ಪುಸ್ಟ್ ಎಂತ ಆಗುದಿಲ್ಲ ಇದು.
ಎಂತಪ್ಪ ಇಂಡಿಯನ್ ಫಾದರ್ಗಳೆಲ್ಲ ಅಂತ ಕೆಮ್ಮುದು ಸ್ವಲ್ಪ ಸೈಲಲ್ಲಿ
ಟ್ವಿಸ್ಟ್ ಮಾಡಿ ಎಲ್ಲಿ
ಸುಮ್ಮನೆ ಕೆಮ್ಮು ರಾಜಮ್ಮ, ಕೆಮ್ಮು ಕೆಮ್ಮಿ.
ಹೀಗೆ ಮಾಡಿ.
ಮಾಡಿದ್ರೆ
ಹಾಗೆ ಕೆಮ್ಮಿದ್ರೆ ಒಂದು ಸುಖ.
ಅಲ್ಲ.
ಸುಖ ಅಂದ್ರೆ ಎಂತ?
ಖುಷಿ, ಎಂಜಾಯ್.
ರಂಬೂಟಾನ್.
ರಾಂಬುಟಾನ್ ನಂಗೆ.
ಓ, ನಿಂಗೆ ಈಗ
ಮತ್ತೆ ಹೇಗೆ ಹೇಗೆ?
ರಾಂಬುಟಾನ್ ನಂಗೆ.
ಓ.
Rambutan is mine.
Rambutan ಇಷ್ಟ ಚಿನ್ನ?
I love it.
ಇಲ್ಲ ವೇಟ್.
CBSE.
ಮಕ್ಕಳಿಗೆ ಕಾಫಿ ಕುಡಿಸುವ ಅಂತೇಳಿ ಹರಿಪ್ರಸಾದ್ ಹೋಟೆಲ್ ಹರಿಪ್ರಸಾದಿಗೆ ಬಂದಿದೆ. ಮಳೆಗೆ ಐಸ್ ಕ್ರೀಮ್
ಅದಕ್ಕೆ ವಾಪಸ್ ಬೇಕಾದ್ರೆ ಫೋನ್ ಬರ್ತಾರೆ ಲಕ್ಷ್ಮಿ ಹೊರಗೆ ಆಯ್ತು.
Dosa chutney.
ಅದು ನೋಡಿದೆ, ಆಗ 6 ಬಿ ಕಾಣ್ತದೆ ಅಲ್ಲಿದ್ರು.
ಎಲ್ಲ
ಕಮೆಂಟ್ ಮ್ಯಾಮ್ ಅಂತ ಹೇಳಿ ಅದಕ್ಕೆ ಪೇಪರ್ ಕೊಟ್ಟೆ, ಬಂದೆ ಖುಷಿ.
What is this?
Coffee ಕುಡ್ದಾದ ಮೇಲೆ ಸೀದಾ ಮಗಳಿಗೆ ಫೈಲ್ ಬೇಕು ಅಂತೇಳಿ ಫೈಲ್ ಬೈ ಮಾಡಲಿಕ್ಕೆ ಹೋದ್ದು ಶುಭ ಸ್ಟೋರಿಗೆ. ಫೈಲ್ ಬೈ ಮಾಡಿದಾಗ ಹೋದದ್ದು ಒಂದು ಫೈಲ್ ಬೈ ಮಾಡಲಿಕ್ಕೆ, ನೋಡಿದರೆ ಅಲ್ಲಿ ಚಿಕ್ಕ ಮಗಳು ಫೈಲ್, ಪೆನ್ಸಿಲ್, ಆಮೇಲೆ ಅವಳಿಗೆ ಬೇಕಾದ ಸ್ಕೆಚ್ ಪೆನ್, ಒಂದು ಡ್ರಾಯಿಂಗ್ ಬುಕ್ ಎಲ್ಲ ತಗೊಂಡ್ಳು. ಯಾರಿಗೆ ಫೈಲ್ ತಗೊಳ್ಳಿಕ್ಕೆ ಹೋದೆವೋ ಅವರಿಗೆ ಒಂದು ಫೈಲ್ ಮಾತ್ರ ಸಿಕ್ಕಿದ್ದು. ಆಮೇಲೆ ಬೇರೆ ಅವಳಿಗೆ ಬೇಜಾರಾಗ್ತದೆ ಅಂತೇಳಿ ಮತ್ತೆ ಒಂದು ಸ್ಟೋರಿ ಬುಕ್, ಸುಧಾಮೂರ್ತಿದು ಒಂದು ಬುಕ್ ತಗೊಂಡ್ರು. ಆಮೇಲೆ ಅವರಿಗೆ ಅಲ್ಲಿ ಸಮಾಧಾನ ಆಗಲಿಲ್ಲ. ಅಲ್ಲಿ ನೋಡಿ, ಅಲ್ಲಿದ್ದ ಕಂಪಾಸ್ ಬಾಕ್ಸ್ಗಳು ಎಲ್ಲ ನೋಡಿಕೊಂಡಿದ್ದಾರೆ.
ಪೆನ್ ಇಡ್ಲಿಕ್ಕೆ.
ಬರಲಿಕ್ಕೆ ಮನಸ್ಸಿಲ್ಲ ಅವರಿಗೆ ಸ್ಟೇಷನರಿ ಶಾಪಿಂದ.
80 80. ಆಯ್ತಾ ನೀವು?
ಮನೆಗೆ ಬಂದು ಚಿಕ್ಕ ಮಗಳ ಜೊತೆ ಊನೋ ಕಾರ್ಡ್ ಆಡಿದೆ. ನನಗೆ ಉನೋ ಕಾರ್ಡ್ ಆಡಲಿಕ್ಕೆ ಗೊತ್ತಿಲ್ಲ, ಮಗಳು ಹೇಳಿಕೊಡ್ತಾ ಇದ್ದಾಳೆ. ಅವಳು ಹೇಳಿಕೊಟ್ಟ ಹಾಗೆ ನಾನು ಆಡ್ತಾ ಇದ್ದೇನೆ.
ಹೇಳಿಕೊಟ್ಟಾಯ್ತು ನೋಡಿ, ನಂಗೆ ಇಷ್ಟು ಕಾಜ್.
ನನ್ನ ಫೇವ್ರೆಟ್ ಒಂದು ಎಂತ ಹೇಳೋದು, ಟೈಮ್ ಪಾಸ್ ಇದು. ನೋಡಿ, ಹೀಗೆ ಚಟಪಟ ಹೊಡೆಯುವುದು.
These are, we will call it poppets.
ಹಾಂ, ಪಾಪಿಟ್ಸ್. ಇದ್ರಷ್ಟು ಒಳ್ಳೆ ಒಂದು ಟೈಮ್ ಪಾಸ್ ಇದು ಯಾವುದಿಲ್ಲ. ಯಾಕಂದರೆ ಇದನ್ನು ಇಟ್ಕೊಂಡು ಹೀಗೆ ಏನೋ ಆಲೋಚಿಸ್ತಾ ಕೂತ್ಕೊಳ್ಬೋದು, ಹೀಗೆ ಚಟಪಟ ಚಟಪಟ ಮಾಡಿಕೊಂಡು. ಹೆಚ್ಚಿನವರಿಗೆ ಇರ್ಬೋದು ಇದರ ಅಭ್ಯಾಸ. ಅಭ್ಯಾಸ ಅಂದರೆ ಇದು ಬಾರಿ ಅಂದರೆ ಇಷ್ಟಪಟ್ಟು ಈ ರೀತಿ ಮಾಡೋದು ತುಂಬ ಇಷ್ಟಪಡೋರೆಲ್ಲ ಇರ್ತಾರೆ. ಅದರಲ್ಲೂ ನಾನು ಒಬ್ಬಳು. ಎಲ್ಲರೂ, ನಾನಂತ ಹೇಳಲ್ಲ, ಎಲ್ಲರೂ.
I am the craziest girl In the whole group, okay?
ನೋಡಿ, ಈ Sound ಚಂದಲ್ಲ ಕೇಳಲಿಕ್ಕೆ, ಚಟ ಚಟ ಚಟ.
It's so satisfying.
ಇದು ಎಲ್ಲಿಂದ ಮಗ ಸಿಕ್ಕಿದ? ಎಂತ ಇದು?
ಅಲ್ಲೇ ಇತ್ತು.
ಯಾವುದ್ರದ್ದು? ಎಂತ ತಂದದ್ದು?
ನನ್ನ ಡೆಸ್ಕಿನ ಅಡಿಯಲ್ಲಿ.
ಎಂತ ತಂದದ್ದು? ಎಂತ ತಂದಿದ್ರ ಅಂತ ಅಪ್ಪ ಇದನ್ನು ಯಾವುದ್ರಲ್ಲ ಹಾಕಿಟ್ಟಿದ್ರು ಅಂತ ಕಾಣ್ತದೆ.
ಅಮ್ಮ, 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 ನೋಡಿ.
ಹಾಂ,
You see this, right?
ಎಲ್ಲಿ?
ಇದು.
ಸ್ವಲ್ಪ ಕೆಳಗೆ. ಹಾಂ ಹಾಂ ಹಾಂ.
Pop it.
ಆ, ಎಷ್ಟು ಖುಷಿ ಆಗುದು ಮುಟ್ಲಿಕ್ಕೆ, ಒಂಥರ ಖುಷಿ.
It's so. I want to step on it right now.
ಬೆಡ್ಸ್ ಅವಳ ಹತ್ರ ಇದೆ ಒಂದು ಪೀಸ್, ನನ್ನ ಹತ್ರ ಇದೆ.
ನೋಡಿ. ನೋಡಿ, this is my piece. I'm going crazy on it.
ಆಹಾ, ಖುಷಿ ಆಗುದು.
I'm going.
ಇದು ಗೊತ್ತಲ್ಲ.
ಇದರಲ್ಲಿ ಎಲ್ಲ ಎಂತ ಚಂದ ಸ್ಟಫ್ ಮಾಡ್ಬೋದು, ಒಂದು ಇದು ಮಾಡ್ಬೋದು.
Let's practice one question. 4 plus 2. What is 4 plus 2? But everyone count it very carefully.
ಓಡ online Class ಆಗ್ತಾ ಇದೆ ಅಶ್ವಿಗೆ.
What is 4 plus 2? Everyone count it. Yes. Plus 2 is how much? It is going to be your 6. 1, 2, 3, 4, 5, 6. Understood? So you can write in a
ನೋಡಿ ಫ್ರೆಂಡ್ಸ್, ಇದಿಷ್ಟು ನನ್ನ ಇವತ್ತಿನ ವಿಡಿಯೋ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮೀಟ್ ಆಗ್ತೇನೆ ನಿಮ್ಮೆಲ್ಲರನ್ನು. ಅಲ್ಲಿಯವರೆಗೂ ಟೇಕ್ ಕೇರ್, ಶುಭರಾತ್ರಿ, ಬಾಯ್.